ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡುಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಆಲೂಗಡ್ಡೆ ರೈಸ್ ಅಥವಾ ಪೊಟ್ಯಾಟೊ ರೈಸ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದನ್ನು ಮಾಡೋದು ಬಹಳ ಸುಲಭ ರೀ. ಕೇವಲ ಆಲೂಗಡ್ಡೆ ಒಳಗೆ ಆಲೂಗಡ್ಡೆ ಅನ್ನ ಇದ್ಬಿಟ್ರೆ ನಾವು ರೈಸ್ ರೆಡಿ ಆಯ್ತು ಅಂತ ಅರ್ಥ ರೀ. ಮಕ್ಳಿಗಂತೂ ಭಾಳ ಇಷ್ಟ ಆಕೈತ್ರಿ. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿರಿ ನೋಡಿರಿ. ನಾನು ಪ್ಯಾನ್ ಒಳಗೆ ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡಿದ್ದೆ ರೀ. ಇದಕ್ಕೆ ಸಾಸಿವೆ, ಜೀರಿಗೆ ಯಾವುದೇ ರೀತಿಯ ಸಾಮಾನುಗಳನ್ನು ಹಾಕಂಗಿಲ್ಲ ರೀ. ಡೈರೆಕ್ಟ್ ಆಲೂಗಡ್ಡೆ ಹಾಕ್ಬಿಡೋದು. ಸಣ್ಣದಾಗಿ ಮೇಲೆ ಸಿಪ್ಪಿ ತೆಗೆದು ಸಣ್ಣದಾಗಿ ಹೆಚ್ಚಿರುವಂತಹ ಆಲೂಗಡ್ಡೆ ರೀ ಇದು. ಹಸಿ ಆಲೂಗಡ್ಡೆನ ಹಾಕಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಕೆಂಪು ಆಗೋ ಥರ ಇದನ್ನು ಫ್ರೈ ಮಾಡ್ಕೊಂಡಾಗಿಂದ ಇದಕ್ಕೆ ನಾನು ಸ್ವಲ್ಪ ಮಸಾಲೆ ಸಾಮಗ್ರಿಗಳನ್ನು ಹಾಕಿ ಅನ್ನ ಹಾಕಿ ಕಲಸ್ಬಿಟ್ರೆ ಅತಿ ಸುಲಭ ಸುಲಭವಾಗಿ ನಮ್ಮ ಆಲೂಗಡ್ಡೆ ರೈಸ್ ರೆಡಿ ಆಯಿತು ಅಂತ ಅರ್ಥ ರೀ ಸ್ನೇಹಿತರೆ. ಈಗ ನೋಡಿರಿ, ಚೆನ್ನಾಗಿ ಆಲೂಗಡ್ಡೆ ಎಲ್ಲ ಕೆಂಪಾಗ್ಯಾವ್ರಿ. ಈಗ ನಾನು ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ರಿ. ಈಗ ಉಪ್ಪು ಹಾಕಿದ ಮೇಲೆ ನಾನು ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿನೂ ಹಾಕೊತೇನೆ ರೀ. ಅರಿಶಿನ ಪುಡಿ ಮತ್ತು ಖಾರದ ಪುಡಿ, ಗರಂ ಮಸಾಲ ಇಷ್ಟು ಹಾಕೊಂಬಿಟ್ರೆ ಸಾಕ್ರಿ. ನಮ್ಮ ಪೊಟ್ಯಾಟೊ ಸ ರೈಸ್ ಅತಿ ಸುಲಭವಾಗಿ ರೆಡಿ ಆಕತ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡಿರಿ ಹಾಗೂ ಆಶೀರ್ವಾದ ಮಾಡಿರಿ. ಈಗ ನೋಡಿರಿ, ನಾನು ಸ್ವಲ್ಪ ಜೀರಾ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಖಾರದ ಪುಡಿ, ರುಚಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡು ನಾ ಇದನ್ನು ಚೆನ್ನಾಗಿ ಕಲಸ್ಕೊಂಡೆ ರೀ. ಇಷ್ಟು ಸಾಮಗ್ರಿಗಳಾದ್ರೆ ನಮ್ಮ ಪೊಟ್ಯಾಟೊ ರೈಸ್ ಒಗ್ಗರಣೆ ರೆಡಿ ಆಯಿತು ಅಂತ ಅರ್ಥ ರೀ. ಈಗ ನಾನು ಉದುರುದುರಾಗಿ ಮಾಡಿಟ್ಟಿರುವಂತಹ ಅನ್ನನೂ ಇಜ ಇದ್ರ ಜೊತೆಗೆ ಮಿಕ್ಸ್ ಮಾಡ್ಕೊತಾನೆ ರೀ. ಈಗ ನೋಡಿರಿ, ಇದು ಅರ್ಜೆಂಟಲ್ಲಿರುವಾಗ ಅಥವಾ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಏನಾರು ಕಟ್ಟುವಾಗ ಈ ಥರ ಪೊಟ್ಯಾಟೊ ರೈಸ್ ಮಾಡಿಕೊಟ್ಟಿದ್ರೆ ಮಕ್ಕಳಿಗೆ ಭಾಳ ಇಷ್ಟ ಆಕೈತೆ ರೀ. ಭಾಳ ಇಷ್ಟಪಟ್ಟು ತಿಂತಾರೆ ರೀ. ಮನೆ ಒಳಗೂ ಎಲ್ರಿಗೂ ಇಷ್ಟ ಆಗತ್ತೆ ರೀ. ಇದ್ರ ಜೊತೆಗೆ ನಾವು ಗ್ರೇವಿನಾರ ಹಚ್ಕೋಬೋದು, ಇಲ್ಲ ಹಂಗೆ ತಿನ್ಬೋದು ತಿನ್ಬೋದು ರೀ. ಭಾಳ ಟೇಸ್ಟಾಗಿರ್ತೈತೆ ರೀ ಸ್ನೇಹಿತರೆ. ನೀವು ಒಂದ್ಸತಿ ಟ್ರೈ ಮಾಡಿರಿ. ನನ್ನ ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳು ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ. ಈಗ ನೋಡಿರಿ ಸ್ನೇಹಿತರೆ, ನಮ್ಮ ಆಲೂಗಡ್ಡೆ ರೈಸು ಅಥವಾ ಪೊಟ್ಯಾಟೊ ರೈಸ್ ರೆಡಿ ಆತ್ರಿ. ಈಗ ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ಹಾಕಿ ತೋರಿಸಿದ್ದೇನೆ ನೋಡಿರಿ. ಇನ್ನೊಂದು ರುಚಿಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ನಮಸ್ಕಾರ.